ಪರಿಶಿಷ್ಟ ಪಂಗಡದ ಹಣವನ್ನ ರಾಜ್ಯ ಸರ್ಕಾರ ಬಳಸ್ತಾ ಇದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮತ್ತೆ ಎಲ್ಲರೂ ನಾವು ಇಲ್ಲೇ ಸೇರ್ಕೊಳ್ಳೋಣ.
S C S P T S P ಅಂದರೆ schedule caste sub plan, tribal sub plan. ದಲಿತರಿಗೆ, ಆದಿವಾಸಿಗಳಿಗೆ ಒಂದು ಪ್ರತ್ಯೇಕವಾದ ಒಂದು ನಲವತ್ತು ಸಾವಿರ, ಮೂವತ್ತೆಂಟು ಸಾವಿರ ಕೋಟಿ ಇಟ್ಟು ಈ ಸಮುದಾಯಗಳಿಗೆ ಯಾರ್ಯಾರು ಇವತ್ತಿನ ಸ್ಲಮ್ಮಲ್ಲಿ, ಗುಡಿಸಲಲ್ಲಿ, ತಳಮಟ್ಟದಲ್ಲಿ, ಬಡತನದಲ್ಲಿ ಅವ್ರಿಗೆ ವಸತಿಯ ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ನಾವು ಕಾವಾಡಿಗರ ಹತ್ತಿಗೆ ಹೋಗಿ ನೀರಿನ ಕಾಲರ ಬಂದು ಇನ್ನೂರು ಜನಕ್ಕೆ ಪ ಕಷ್ಟ ಆಗಿದೆ. ಸೊ ಈ ಸಮಸ್ಯೆಗಳನ್ನ ಸರಿ ಮಾಡೋಕ್ಕೆ ಈ ಒಂದು ವರ್ಷ ವರ್ಷ ನಲವತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅದಕ್ಕೆ ಮೀಸಲಿಡೋದು. ಆದರೆ ಈ S C S P T S P ಶೋಷಿತ ವರ್ಗಕ್ಕೆ ಇರಬೇಕಾಗಿರೋದನ್ನು ಕರ್ನಾಟಕ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿನ ಈ ಐದು ತ್ಯಾಪೆ ಹಚ್ಚಿ ಸ್ಕೀಮಿಗೆ ಬಳಸ್ತಾರೆ. ಸಿ, ನೀವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಜನ ಮಾತಾಡ್ತಾರೆ, ರೋಡಲ್ಲಿ ದಲಿತರು ಬರಲ್ಲ, ಬ್ರಿಡ್ಜಲ್ಲಿ ದಲಿತರು ಬರಲ್ಲ, ಶಕ್ತಿ ಯೋಜನೆ ಮಹಿಳೆಯರಲ್ಲಿ ದಲಿತರ ಮಹಿಳೆಯರಿಲ್ವಾ? ನೋಡಿ, ಈ ಯೋಜನೆಗಳಿಗೆ ನೀವು ದಲಿತರಿಗೆ ಜನರಲ್ ಸ್ಕೀಮಲ್ಲಿ ಸಿಕ್ಕೇ ಸಿಗತ್ತೆ, ಯಾಕಂದ್ರೆ ಅವರು ಮನುಷ್ಯರು, ಎಲ್ಲರೂ ಸಿ ಮನುಷ್ಯರು. ನೀವು ದಲಿತರಿಗೆ ಮೀಸಲಿರೋ ಹಣ ಇಟ್ಕೊಟ್ರೆ ದಲಿತರ ಮೀಸಲು ಹಣ ಇಟ್ಟು ಏನು ಪ್ರಯೋಜನ? ನಮ್ಗೆ S C S P T S P ಮೀಸಲಿದ್ದು ಏನು ಪ್ರಯೋಜನ? ನ್ಯಾಯದ ಪರಿಕಲ್ಪನೆ ಗೊತ್ತಿಲ್ಲದಿರೋ ಈ ಸರ್ಕಾರ, ಈ ಸಂಕಾರ ಈ ಸರ್ಕಾರಕ್ಕೆ ನ್ಯಾಯ ಅನ್ನೋದು ಗೊತ್ತಿಲ್ಲ. ಇದು ಒಂದು ಅನ್ಯಾಯದ ಸರ್ಕಾರ ಅಂದಾಗ ಸಂವಿಧಾನ ಪೀಠಿಕೆಯನ್ನು ಅರ್ಥ ಮಾಡ್ಕೊಂಡಿಲ್ಲ, ಭಾರತದ ಕಲ್ಪನೆ ಅರ್ಥ ಮಾಡ್ಕೊಂಡಿಲ್ಲ. ಇದು ಸಿದ್ದರಾಮಯ್ಯ ದಲಿತ ರಾಮಯ್ಯ ಅನ್ನರಾಮಯ್ಯ ಅಲ್ಲ, ಅವಿವೇಕಿ ರಾಮಯ್ಯ ಅಂದರೆ ಇದಕ್ಕೆ ಸೂಕ್ತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಲಿತರ ಹಣನ ನಿಜವಾಗ್ಲೂ ಹೇಳಬೇಕಂದ್ರೆ ಹೆಚ್ಚು ಮಾಡ್ಬೇಕು ಆದಿವಾಸಿ ಹಣನ. ಟ್ರೈಬಲ್ ಸಬ್ಪ್ಲಾನ್ ಇವಾಗ ನೂರ ಎಂಬತ್ತೇಳು ಕೋಟಿ ಇದನ್ನು ಈ ಒಂದು ವಾಲ್ಮೀಕಿ ಹಗರಣದಲ್ಲಿ ಇದ ಜೇಬಿಗೆ ತುಂಬಿದ್ದಾರೆ. ಅಥವಾ ಆ ಜೇಬಿಗೆ ತುಂಬಿರೋ ಜೊತೆ ಏನು ಎಣ್ಣೆ ಪದಾರ್ಥ ಚುನಾವಣೆಗೋಸ್ಕರ, ಬೇರೆ ಬೇರೆ ಥರ ಸರಾಯಿಗೋಸ್ಕರ ದುರುಪಯೋಗ ಆಗಿದೆ. So S C S P T S P ಹಣನ ಸಂಪೂರ್ಣವಾಗಿ ತರಬೇಕು. ಇವಾಗ ಎಂಬತ್ತೈದು ಕೋಟಿ ಬಂದಿದೆ ಅಂತ ಎಸ್ ಐ ಟಿಯಿಂದ ಮುಖ್ಯಮಂತ್ರಿ ಹೇಳ್ತಾರೆ. ಆ ಎಂಬತ್ತೈದು ಕೋಟಿ ನಮ್ಮ ಆದಿವಾಸಿ ಸಮುದಾಯಗಳಿಗೆ, ನಮ್ಮ ಎಲ್ಲ ಆದಿವಾಸಿ ಐವತ್ಮೂರು ಸಮುದಾಯಗಳಿಗೆ ಅವರ ಅಭಿವೃದ್ಧಿಗೆ, ಅವರ ಬದುಕಿಗೆ ಹೋಗಬೇಕು. ಅವಾಗ ಒಂದು ಉತ್ತಮ ಆಡಳಿತ ಆಗುತ್ತೆ. ಈ ಸರ್ಕಾರದಿಂದ ನಾವೇನು ನಿರೀಕ್ಷೆ ಮಾಡಲ್ಲ. ಅವರು ಅಧಿಕಾರದ ಹಪಾಹಪಿ, ಅಧಿಕಾರ ದಾಹದ ಸರ್ಕಾರ. ನಮಗೆ ನಮ್ಮ ಸಂಘಟನೆಗಳು, ನೀಲಿ ಸಂಘಟನೆಗಳು, ಅಂಬೇಡ್ಕರ್, ಪೆರಿಯಾರ್ ಸಮಾನತಾವಾದಿಗಳೇ ನಿಜವಾದ ದೇಶಭಕ್ತರು, ದೇಶ ಪ್ರೇಮಿಗಳು.
ಒಂದು ಯಾದಗಿರಿ ಒಂದು ಯಾದಗಿರಿ ಜಿಲ್ಲೆ ಬಂದ್ರಿ ಸರ್.
ನಮ್ಮಿಂದನೇ ಸಾಧ್ಯ. ನಾವು ಅದನ್ನು ಮುಂದುವರಿಸ್ತೀವಿ. ಜೈ ಕರ್ನಾಟಕ, ಜೈ ಭೀಮ್.